ಹಾಯ್, ಹಲೋ, ನಮಸ್ತೆ ಎಲ್ರಿಗೂ. ನಾನು ನನ್ನ ಫ್ರೆಂಡ್ ಎಲ್ಲಿ ಹೊರಟಿದ್ದೀವಿ ಅಂತ ನೋಡ್ತಾ ಇದ್ದೀರಾ? ನಮ್ಮ ಫೇವ್ರೆಟ್ ಬಸವನಗುಡಿಗೆ.
Aha.
ನಾನು ಬಸವನಗುಡಿಲೇ ಕೆಲಸ ಮಾಡ್ತಾಯಿದ್ರು ಒಂದು ದಿನವೂ ಬಸವಣ್ಣನ ಟೆಂಪಲ್ಗೆ ಹೋಗಿರಲಿಲ್ಲ.
Mhm.
ಕಡಲೆಕಾಯಿ ಪರಿಷೆ ಮಾತ್ರ ಒಂದು ಸತಿ ನೋಡಿದ್ದೆ. ಆ ಜನ ನೋಡ್ಬಿಟ್ಟು ಅರ್ಧಕ್ಕೆ ಬಂದು ಅರ್ಧಕ್ಕೆ ಹೋಗ್ಬಿಟ್ಟಿದ್ದೆ. ಈಗ ಖಾಲಿ ಇದೀವಲ್ಲ ಹೋಗೋಣ ಅಂತ ನಾನು ನನ್ನ ಫ್ರೆಂಡ್ ಡಿಸೈಡ್ ಮಾಡಿಕೊಂಡು ಹೊರಟಿದ್ದೀವಿ. ಬನ್ನಿ ನೋಡೋಣ ಹೇಗಿದೆ ನಮ್ಮ ಬಸವನಗುಡಿ ಅಂತ.
Let's go.
ಹಾಗೆ ಬನ್ನಿ, ಇದನ್ನು ನೋಡ್ತಾ ನೋಡ್ತಾ ಇದ್ರ ಕತೆ ನನಗೆ ಗೊತ್ತಿರೋ ಅಷ್ಟು, ನಾನು ಕೇಳಿರೋ ಅಷ್ಟು ನಾನು ನಿಮಗೆ ಹೇಳ್ತೀನಿ ಇದ್ರ ಬಗ್ಗೆ. ಆವಾಗ ಇದು ರೈತರ ಭೂಮಿಯಾಗಿತ್ತಂತೆ. ಇಲ್ಲೆಲ್ಲ ಆವಾಗಿನ ರೈತರು ಕಡಲೆಕಾಯಿನ ಬೆಳೀತಾ ಇದ್ರಂತೆ. ಅವ್ರು ಯಾವಾಗಲೂ ಮಲ್ಕೊಂಡು ಬೆಳಗ್ಗೆ ಎದ್ದೇಳೋಷ್ಟರಲ್ಲಿ ಎಲ್ಲ ಬೆಳೆಗಳು ನಾಶ ಆಗೋಗ್ತಾ ಇದ್ವಂತೆ. ಇದರಿಂದ ರೈತರಿಗೆ ತುಂಬ ಲಾಸ್ ಆಗ್ತಾ ಇತ್ತಂತೆ. ಏನಪ್ಪ ಬೆಳೆಯೋದೆಲ್ಲ ಈ ಥರ ಆಗ್ತಿದೆ, ಏನು ಮಾಡೋದು, ಇದು ಯಾರೋ ಕಳ್ಳನೇ ಮಾಡ್ತಾ ಇರಬೇಕು ಅಂತ ಊರಿನ ಜನ ಎಲ್ಲ ಯೋಚನೆ ಮಾಡ್ತಿರ್ತಾರಂತೆ. ಹಾಗೇನು ಮಾಡ್ತಾರಂತೆ, ಊರಿನ ರೈತರೆಲ್ಲ ನೈಟ್ ಇವತ್ತೊಂದು ದಿವಸ ಎದ್ದಿರೋಣ, ನೋಡೋಣ ಇಲ್ಲೇನಾಗುತ್ತೆ ಅಂತ ಎದ್ದಿರ್ತಾರಂತೆ. ಆವಾಗ ಒಂದು ದೊಡ್ಡ ಗಾತ್ರದ ಬಸವ ಬಂದು ಅದನ್ನು ಮೇಯ್ತಿರೋದನ್ನು ನೋಡ್ತಾರಂತೆ. ಆಗ ಊರಿನ ಜನರೆಲ್ಲ ಯೋಚನೆ ಮಾಡಿ, ಇದು ಸಾಮಾನ್ಯ ಗಾತ್ರದ ಎತ್ತಲ್ಲ, ಇದು ಯಾವುದೋ ಶಕ್ತಿಯುತವಾದ ನಂದಿ ಅಂತ ಹೇಳ್ತಾರಂತೆ. ಆಮೇಲೆ ಏನು ಮಾಡ್ತಾರಂತೆ, ಅವರೆಲ್ಲ ಮೊರೆ ಹೋಗ್ತಾರಂತೆ ನಂದಿ ಹತ್ರ. ನಂದಿ ಹತ್ರ ಮೊರೆ ಹೋಗಿ, ಅಪ್ಪ ತಂದೆ, ನಮ್ಮ ಕೃಷಿನೆಲ್ಲ ಹಾಳು ಮಾಡಬೇಡ, ನಾವೇ ನಿಮಗೆ ಒಂದು ವರ್ಷ ಆದಮೇಲೆ ಕಾರ್ತಿಕ ಮಾಸದಲ್ಲಿ ಇದೆಲ್ಲ ಬೆಳೆ ಆದಮೇಲೆ ಇಲ್ಲೇ ತೊಗೊಂಬಂದು ನಿನಗೆ ಕೊಡ್ತೀವಿ, ಅಲ್ಲೇ ಕಡಲೆಕಾಯಿ ಪರಿಷೆನ ಮಾಡ್ತೀವಿ ಅಪ್ಪ ಅಂತ ಬೇಡ್ಕೋತಾರಂತೆ. ಆವಾಗ ನಂದಿ ಅದನ್ನು ಕೇಳಿಕೊಂಡು ಸರಿ ಆಯಿತು ಅಂತ ಒಪ್ಕೊಂಡು ಅಲ್ಲೇ ಅವ್ರಿಗೆ ಒಂದು ಗುಡಿ ಕಟ್ಟಿ ಬಸವಣ್ಣಂಗೆ ಅಂದಿನಿಂದ ಇವತ್ತವರೆಗೂ ಅಲ್ಲಿ ಪೂಜೆನ ಸಲ್ಲಿಸ್ತಾರೆ. ಕಡಲೆಕಾಯಿ ಪರಿಷೆಲಿ ವಿಧ ವಿಧವಾದಂತಹ ಕಡಲೆಕಾಯಿಗಳನ್ನ ತೊಗೊಂಬಂದು ರೈತರು ಇಲ್ಲಿ ಮಾರಾಟನ ಮಾಡ್ತಾರೆ. ಮತ್ತು ಇದು ಕಾರ್ತಿಕ ಮಾಸದ ಕಡೆಯ ಸೋಮವಾರ ಈ ಕಡಲೆಕಾಯಿ ಪರಿಷೆನ ನಡೆಸ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ್ಯಾವ ಥರ ಕಡಲೆಕಾಯಿ ಬೇಕು, ಹಸಿ ಕಡಲೆಕಾಯಿ ಬೇಕಾ ಅಥವಾ ಕಡಲೆಕಾಯಿ ಚಾಟ್ ಮಸಾಲ ಬೇಕಾ ಅಥವಾ ಹುರಿದಿರೋ ಕಡಲೆಕಾಯಿ ಬೇಕಾ, ಹಲವಾರು ವಿಧ ವಿಧವಾದಂತಹ ಕಡಲೆಕಾಯಿಗಳನ್ನ ಇಲ್ಲಿ ನಿಮಗೆ ಅವತ್ತು ನೋಡೋಕ್ಕೂ ಸಿಗುತ್ತೆ, ಅದನ್ನು ಸವಿಯೋದಕ್ಕೂ ಸಿಗುತ್ತೆ. ಯಾರ್ಯಾರು ಬಂದಿಲ್ವೋ ಬನ್ನಿ ಒಂದು ಸತಿ ಕಡಲೆಕಾಯಿ ಪರಿಷೆಗೆ ನೋಡ್ಕೊಂಡೋಗಿ. ಆದರೆ ಹುಷಾರಾಗಿ ಬನ್ನಿ, ತುಂಬ ಅಂದರೆ ತುಂಬಾ ಜನ ಇರ್ತಾರೆ. ನಮಗಂತೂ ಹೋದ ಸತಿ ಬಂದ್ವಿ, ಬಟ್ ಅರ್ಧನೂ ಹೋಗೋಕ್ಕಾಗಲಿಲ್ಲ, ಉಸಿರು ಕಟ್ಬಿಡ್ತು, ವಾಪಸ್ ಮನೆಗೆ ಹೋದ್ವಿ ಆಮೇಲೆ. ಆದರೆ ಯಾರ್ಯಾರು ನೋಡಿಲ್ವೋ ಬಂದು ನೋಡ್ಕೊಂಡು ಹೋಗಿ. ಅದು ಮುಗಿಸ್ಕೊಂಡು ನಾನು ನನ್ನ ಫ್ರೆಂಡು ಗಣಪತಿ ದೇವಸ್ಥಾನಕ್ಕೆ ಹೋಗಿದ್ವಿ. ಅದು ಕ್ಲೋಸ್ ಆಗಿತ್ತು ಅಂತ ಶ್ರೀ ಕೃಷ್ಣನ ಟೆಂಪಲ್ ಇದೆ ಅಲ್ವಾ ಅಲ್ಲಿ, ಅದನ್ನು ನೋಡೋಣ ಅಂತ ಬಂದ್ವಿ. ಅಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಹಸುನೂ ಸಾಕಿದ್ದಾರೆ. ತುಂಬ ಸಿಂಪಲ್ ಆ್ಯಂಡ್ ಸೂಪರ್ ಆಗಿದೆ ಅಂತ ಹೇಳ್ತೀನಿ. ಯಾರ್ಯಾರು ಬಂದಿಲ್ವೋ ಬಸವನಗುಡಿಗೆ ಒಂದು ಸತಿ ವಿಸಿಟ್ ಮಾಡಿ, ಸಖತ್ತಾಗಿದೆ. ಅದನ್ನು ಮುಗಿಸ್ಕೊಂಡು ನೆಕ್ಸ್ಟ್ ನಾವು ಹೊರಟಿದ್ದು ನನ್ನ ಫೇವ್ರೆಟ್ ಬೇಕ್ರಿಗೆ. ಅಲ್ಲಿ ಯಾವಾಗ ಹೋದರೂ ನಾನು ಕ್ರೀಮ್ ಬನ್ ಮಿಸ್ಸೇ ಮಾಡಲ್ಲ. ಅದು ಯಾವುದು ಅಂದರೆ ಪೂಜಾ ಬೇಕ್ರಿ.
ನನ್ನ ಫೇವ್ರೆಟ್ ಇಲ್ಲೇನಂದರೆ ಚೀಸ್ ಬನ್ ಒಂದಿರುತ್ತೆ, ನಿಜ ಸೂಪರಾಗಿರುತ್ತೆ. ಯಾರ್ಯಾರು ಬಂದಿಲ್ವೋ ಇಲ್ಲಿಗೂ ಒಂದು ಸತಿ ಭೇಟಿ ಕೊಡಿ. ಒಂದು ಸತಿ ತಿಂದರೆ ಮತ್ತೆ ಮತ್ತೆ ತಿನ್ನಬೇಕು ಅಂತ ಅನ್ನಿಸ್ತಾ ಇರುತ್ತೆ. ನನ್ನ ಫ್ರೆಂಡನ್ನು ಕರ್ಕೊಂಬಂದಿದ್ನಲ್ಲ, ಅವಳಿಗೆ ಕೊಡಿಸ್ದೆ, ಅವಳು ತಿಂದ್ಬಿಟ್ಟು ಟೇಸ್ಟ್ ಹೇಳು ಅಂತ. ನೋಡಿ ಅವಳ ರಿಯಾಕ್ಷನ್ ಹೇಗಿತ್ತು, ಸಖತ್ತಾಗಿದೆ ಅಂತ. ಈ ರೀತಿಯಾಗಿ ನಾನು ನನ್ನ ಫ್ರೆಂಡು ಒಂದು ದಿನ ಪೂರ್ತಿ ಬಸವನಗುಡೀಲಿ ಕಳೆದು ಈ ಬೇಕ್ರಿಲಿ ತಿಂಡಿ ತಿಂದ್ಕೊಂಡು ವಾಪಸ್ ಮನೆ ಕಡೆ ಹೊರಟ್ವಿ. ನನ್ನ ಚಾನಲ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. Thank you.